ಅಶೋಕಣ್ಣ, ವಿಜಯೇಂದ್ರ ಅವರ ಭವಿಷ್ಯ ಏನಾಗ್ಬೋದು ಅಂತ ಅದು ಸ್ವಲ್ಪ ಜ್ಯೋತಿಷ್ಯ ಹೇಳಿದ್ರೆ ಕೇಳಿಸ್ಕೊಂತೀವಿ. ಯತ್ನಾಳ್ ಅವ್ರ ಭವಿಷ್ಯ ಏನಾಗುತ್ತೆ ಅಂತ ಅದು ಸ್ವಲ್ಪ ಜ್ಯೋತಿಷ್ಯ ಹೇಳಿದ್ರೆ ಅದನ್ನು ಕೇಳಿಸ್ಕೊತೀವಿ. ಅವರಿಬ್ಬರ ಕತೆ ಬಿಡಿ, ನಿಮ್ಮ ಭವಿಷ್ಯ ಏನಾಗ್ಬೋದು ಅಂತ ಅದನ್ನಾದರೂ ಹೇಳಿದ್ರೆ ಅದು ಹೊಸ ಎಮ್ ಎಲ್ ಎ ಆಗಿ ಕೇಳಿಸ್ಕೊಂತೀವಿ. ನಾನು ಆರ್ ಅಶೋಕ್ ಅವ್ರಿಗೆ ಒಂದು ಮಾತು ಕೇಳೋಕೆ ಇಷ್ಟಪಡ್ತೀನಿ. ಸರ್, ವಿರೋಧ ಪಕ್ಷ ನಾಯಕರಾದಾಗಿಂದ ಒಂದು ವ್ಯಾಲಿಡ್ ಕ್ವಶನ್ ಕೇಳಿದ್ದೀರಾ? ಕೇಳಿಲ್ಲ. ಹೋಗ್ಲಿ, ನಿಮ್ಮ ಸೀಟ್ ಆದರೂ ಭದ್ರವಾಗಿದೆಯಾ? ನನಗೆಲ್ಲೋ ಡೌಟ್ ಬರ್ತಿದೆ ಈ ವಿಜಯೇಂದ್ರ ಯತ್ನಾಳ್ ಗಲಾಟೆಯಲ್ಲಿ. ನನಗೆ ಗೊತ್ತಿರೋ ಪ್ರಕಾರ ವಿಜಯೇಂದ್ರ ಅವ್ರನ್ನ ಅಷ್ಟು ಬೇಗ ಯಡಿಯೂರಪ್ಪ ಕುಟುಂಬನ ಅಷ್ಟು ಬೇಗ ಕೇಂದ್ರ ಸರ್ಕಾರ ಇನ್ the sense sideline ಮಾಡಲ್ಲ. ಇವರು ಇವತ್ತೇನೋ ಅದು ಯಾವುದೋ ದಂಡಯಾತ್ರೆನೋ ಯಾವ ಯಾತ್ರೆನೋ ಗೊತ್ತಿಲ್ಲ, ಎಲ್ಲ ಡೆಲ್ಲಿಗೆ ಹೋಗಿದಾರಂತೆ. ನನಗೆಲ್ಲಾದರೂ ಯತ್ನಾಳ್ ಟೀಮ್ಗೆ ವಿರೋಧ ಪಕ್ಷ ಸ್ಥಾನ ಕೊಟ್ಟು ಬಿಡ್ತಾರಾ ಅಂತ ನಂದೊಂದು ಇಂಟರ್ನಲ್ ಅನಾಲಿಸಿಸ್. ಅಶೋಕ್ ಅವರೇ, ನನಗೂ ಆಫೀಸರ್ಸ್ ಎಲ್ಲ ಟಚ್ಚಲ್ಲಿದ್ದಾರೆ, ನಿಮ್ಮ ಪಾರ್ಟಿ ಮೆಂಬರ್ಸು ಟಚ್ಚಲ್ಲಿದ್ದಾರೆ, ಕೆಲವ್ರು ಇರ್ತಾರಲ್ಲ ನಿಮ್ಮ ಹತ್ರ ಮಾತಾಡೋರೆಲ್ಲ ನಮ್ಮ ಹತ್ರನೂ ಮಾತಾಡ್ತಾರಲ್ಲ. ಸೊ ನಿಮ್ಮ ಕುರ್ಚಿಗೆ ಕಷ್ಟ ಬಂದಿದೆ ಅಂತ ಆರ್ ಅಶೋಕ್ ಅವ್ರಿಗೆ ನಾನು ಹೇಳೋದಿಷ್ಟೇ, ಬಡ್ಜೆಟ್ ಬಂತಲ್ಲ ಸರ್, ಲೋಕಸಭೆ ರಾಜ್ಯಸಭೆ ಮೆಂಬರ್ಸ್ ಎಲ್ಲ ಇದ್ರಲ್ಲ ಸರ್, ಕನಿಷ್ಠ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಯ್ತಲ್ಲ, ಧ್ವನಿ ಎತ್ತಿದ್ರ? ಅಪ್ಪರ್ ಭದ್ರಾಗೆ ಫಂಡ್ ಬಂತ? ಬರಲಿಲ್ಲ. ಅಪ್ಪರ್ ಕೃಷ್ಣಗೆ ಬರಲಿಲ್ಲ. ಮೇಕೆದಾಟಕ್ಕೆ ಪರ್ಮಿಷನ್ ಕೊಟ್ಟು ಫಂಡ್ಸ್ ಕೊಟ್ರಾ? ಕೊಡಲಿಲ್ಲ. ಸ್ಟೇಟ್ ಡಿಸಾಸ್ಟರ್ ರಿಲೀಫ್ ಫಂಡ್ ಬಂತ? ಬರಲಿಲ್ಲ. ನ್ಯಾಷನಲ್ ಡಿಸಾಸ್ಟರ್ ರಿಲೀಫ್ ಫಂಡ್ ಬಂತ? ಬರಲಿಲ್ಲ. ಮೆಟ್ರೋ ಎಕ್ಸ್ಪ್ಯಾನ್ಷನ್ ಕಾಸು ಬಂತ? ಇರಲಿಲ್ಲ. ಸಬ್ಬರ್ಬನ್ಗೆ ಇಲ್ಲ. ಸಿಲಿಕಾನ್ ಸಿಟಿಗೆ ಇನ್ವೆಸ್ಟ್ಮೆಂಟ್ ಬಂತ? ಇರಲಿಲ್ಲ. ಇವತ್ತು ಅಮೇರಿಕಾದಲ್ಲಿ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾಗಿದ್ದಾರೆ. ಇವತ್ತು ಅದಕ್ಕೆ ಪ್ಯಾರಲಲ್ ಆಗಿ ಡಿ ಹೊಡೆಯೋ ತಾಕತ್ತಿದ್ರೆ ಅದು ನಮ್ಮ ಬೆಂಗಳೂರಿಗೆ. ಇನ್ವೆಸ್ಟ್ಮೆಂಟ್ ಬಗ್ಗೆ ಯೋಚನೆ ಮಾಡಿದ್ರ? ಮಾಡಲಿಲ್ಲ. ಗಾರ್ಡನ್ ಸಿಟಿ, ಸಿಲಿಕಾನ್ ಸಿಟಿನ ನೆಗ್ಲೆಕ್ಟ್ ಮಾಡಿದ್ರಿ. ಇವತ್ತು ಯಾವುದಕ್ಕೆ ಕಾಸು ಕೊಟ್ಟಿದ್ದೀರಾ? ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ ಐದೂವರೆ ಸಾವಿರ ಕೋಟಿ ಕೊಡಿ ಅಂತ ಹೇಳಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾನೆ ಇಲ್ಲ. ಅದನ್ನೆಲ್ಲ ಪಕ್ಕಕ್ಕಿಡೋಣ. ಕರ್ನಾಟಕದಿಂದ ರಾಜ್ಯಸಭಾ ಮೆಂಬರ್ ಆಗಿರೋ ಗೌರವಾನ್ವಿತ ನಿರ್ಮಲಾ ಸೀತಾರಾಮನ್ ಮೇಡಮ್ ಜಿ, ನಿಮಗೆ ಕನ್ನಡ ಬರುತ್ತೆ ಅಂತ ಭಾವಿಸಿ. ನೀವು ಕರ್ನಾಟಕದಿಂದ ಓದೋರು. ನಾನು ನಿಮ್ಮ ಭಾಷಣ ನೋಡುವಾಗ ಒಬ್ಬ ಕನ್ನಡಿಗನಾಗಿ ನಿಮ್ಮ ಬಗ್ಗೆ ನನಗೆ ಗೌರವ ಆವತ್ತೂ ಇದೆ, ಇವತ್ತು ಇದೆ, ಯಾವತ್ತೂ ಇರುತ್ತೆ. ಆದರೆ ನೀವು ಕನ್ನಡದಲ್ಲಿ ಭಾಷಣ ಸ್ಟಾರ್ಟ್ ಮಾಡಿ ಕರ್ನಾಟಕಕ್ಕೆ ಆದ್ಯತೆ ಕೊಡಬೇಕಾಗಿತ್ತು, ತಾವು ಕೊಡಲಿಲ್ಲ, ತಾವು ಫೇಲ್ ಆದ್ರಿ. ಅಟ್ಲೀಸ್ಟ್ ಕರ್ನಾಟಕದ ಋಣ ಆದರೂ ತೀರಿಸ್ಬೇಕಲ್ವ ಮೇಡಮ್? ಋಣ ತೀರಿಸ್ಬೇಕಲ್ಲ. ಇಲ್ಲಿಂದ ಎಲೆಕ್ಟ್ ಆಗಿ ಹೋಗಿದ್ದೀರಾ, ಅದಿಲ್ಲ. ಇದ್ರ ಬಗ್ಗೆ ರಾಜ್ಯಸಭೆ ಲೋಕಸಭೆ ಮೆಂಬರ್ಸ್ಗೆ ನಿರ್ಮಲಾ ಸೀತಾರಾಮನ್ ಅವ್ರನ್ನಾಗಲಿ ನರೇಂದ್ರ ಮೋದಿಜಿ ಅವ್ರನ್ನಾಗಲಿ ಪ್ರಶ್ನೆ ಮಾಡೋ ತಾಕತ್ತು ಯಾವ ಸಂಸದರಿಗೂ ಇಲ್ಲ. ಅವ್ರ ಮುಂದೆ ನಿಂತ್ಕೊಳ್ಳೋಕ್ಕೂ ಇವ್ರಿಗೆ ಭಯ. ಏನು ಅಶೋಕ್ ಸರ್ ಜಾತಕ ಹೇಳ್ಕೊಂಡೇ ಇದ್ದು ಬಿಡ್ತೀರಾ, ಜ್ಯೋತಿಷ್ಯ ಹೇಳ್ಕೊಂಡೇ ಇದ್ದು ಬಿಡ್ತೀರಾ? ಏನೋ ಅವ್ರ ಕುರ್ಚಿಗೆ ಏನಾದರೂ ಕಂಟಕ ಬಂದರೆ ಒಳ್ಳೆ ಸೀನಿಯರ್ ಪೊಲಿಟಿಷಿಯನ್ಸ್ಗೆ ಜಾತಕ ಜ್ಯೋತಿಷ್ಯ ಹೇಳೇ ಭವಿಷ್ಯ ಕಟ್ಕೊಳ್ಳಂಗಿದ್ದಾರೆ. ಬಟ್ ನಿಮ್ಮ ಹೊಸ ಪ್ರೊಫೆಷನ್ಗೆ ಆಲ್ the best sir.
ಅವ್ರ ಕಿತ್ತಾಟ ಅವ್ರ ಕಿತ್ತಾಟ ನೋಡಿದ್ರೆ ಏನ್ ಅನ್ಸುತ್ತೆ ಸರ್?
ಮನೆಯ ಮಾಳಿಗೆ ಸೋರುತ್ತಿದೆ, ಅವ್ರ ಮನೆ ಮಾಳಿಗೆನೆ ಸೋರ್ತಾ ಇದೆ. ಇಲ್ಲಿ ನಮ್ಮ ಮೇಲೆ ಮಳೆ ಬೀಳ್ತಿದ್ರೆ ಛತ್ರಿ ಹಿಡಿಯಕ್ಕೆ ಬರ್ತಿದ್ದಾರೆ ಅಶೋಕ್ ಅವರು. ಅದೇನ ಅವ್ರದ್ದೇ ಕಷ್ಟ ಆಗಿದೆ ಪಾಪ. ನಮ್ಮ ಚಿಕ್ಕ ಪುಟ್ಟ ತಪ್ಪುಗಳನ್ನ ತಿದ್ದಕ್ಕೆ ಬರ್ತಿದ್ದಾರೆ. ನಾನು ವಿರೋಧ ಪಕ್ಷದ ನಾಯಕರಿಂದ ನಾನು ತುಂಬ ಒಂದು ಹೊಸ ಎಮ್ ಎಲ್ ಎ ಸರ್, ನಾನು ತುಂಬ ಎಕ್ಸ್ಪೆಕ್ಟ್ ಮಾಡ್ತೀನಿ ಅವರಿಂದ ನಮ್ಮ ಸರ್ಕಾರದ ಚಿಕ್ಕ ಪುಟ್ಟ ತಪ್ಪುಗಳನ್ನ ತೋರಿಸ್ಬೇಕು. ಫ್ಯಾಕ್ಟ್ ಒಂದು ಮಾತಾಡಲ್ಲ. ಅಲ್ಲಿ ಪೊಲೀಸವ್ರು ನೋಡಿಯಕ್ಕೆ ಹೋಗ್ತಾರೆ, ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಡಿಸಿಪ್ಲಿನ್ಡ್ ಅಂತೆ. ಯಾರ್ದು ಸರ್ ಡಿಸಿಪ್ಲಿನ್ಡ್ ಪಾರ್ಟಿ? ನಮ್ಮ ಕಾಂಗ್ರೆಸ್ ಡಿಸಿಪ್ಲಿನ್ಡ್ ಪಾರ್ಟಿ. ನಾವು ಯಾರಾದರೂ ನಮ್ಮ ನಾಯಕರ ವಿರುದ್ಧ ಮಾತಾಡ್ತೀವ? ನಮ್ಮ ನಾಯಕರ ಡಿಶನ್ನ ಡಿಸ್ರೆಸ್ಪೆಕ್ಟ್ ಮಾಡ್ತೀವ? ನಾನೊಂದು ಶಾಸಕನಾಗಿ ಹೇಳ್ತೀನಿ, ನನ್ನ ಅಧ್ಯಕ್ಷರು, ನನ್ನ ಮುಖ್ಯಮಂತ್ರಿಗಳು, ನನ್ನ ಹೈಕಮಾಂಡ್ ಪ್ರದೀಪ್ ಕಸ ಗುಡಿಸೋದ್ರೆ ಕೆ ಪಿ ಸಿ ಸಿ ಅಲ್ಲಿ ಕಸ ಗುಡಿಸ್ತೀನಿ. ಅಟ್ಲೀಸ್ಟ್ ಇವ್ರ ಪಾರ್ಟಿಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಇವ್ರಿಗೆ ದಮ್ಮು ತಾಕತ್ತಿಲ್ಲ ಅವ್ರ ಬಾಯಿ ಮುಚ್ಚಕ್ಕೆ. ಇದ್ಯಾವ ಡಿಸಿಪ್ಲಿನ್ಡ್ ಪಾರ್ಟಿ ಸರ್? ನಮಗೂ ಒಂದು ಬಿ ಜೆ ಪಿ ಅಂದರೆ ಸ್ವಲ್ಪ ಡಿಸಿಪ್ಲಿನ್ ಇರುತ್ತೆ ಅಂತ. ಇವ್ರಿಗೆ ಇನ್ಡಿಸಿಪ್ಲಿನ್ ಡಿಕ್ಷನರಿಯಲ್ಲಿ ಇನ್ನು ಮುಂದೆ ಬಿ ಜೆ ಪಿ ಅಂತ ಬರೀಬೇಕು. ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರೊಂದು ಫೈನಾನ್ಸ್ ಮಿನಿಸ್ಟರ್ ಆಗಿ ಯಾಕೆ ಬಿಹಾರ ಮೇಲೆ ಇಷ್ಟು ಬೇಗ ಪ್ರೀತಿ ಬಂತು ಇವ್ರಿಗೆ? ಎಲೆಕ್ಷನ್ ಇದೆ ಅಂತ ಅಲ್ವಾ? ಯಾಕೆ ಆಂಧ್ರ ಪ್ರದೇಶ ಮೇಲೆ ಇಷ್ಟು ಬೇಗ ಪ್ರೀತಿ ಬಂತು? ಅಲಿಯನ್ಸ್ ಕಿತ್ಕೊಂಡು ಹೋದ್ರೆ ಬಿದ್ದೋಗ್ತೀವಿ ಅಂತ ತಾನೆ? ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಇಲ್ಲ ಅಂತ ತಾನೇ ನಿಮ್ಮ ಬೇಜಾರು? ಸರ್, ಐವತ್ತು ಲಕ್ಷ ಕೋಟಿ ಬಡ್ಜೆಟ್, ನಾಲ್ಕು ಲಕ್ಷ ಕೋಟಿ ನಾವು ಕೊಡ್ತಾ ಇದೀವಿ ಕರ್ನಾಟಕದಿಂದ. ಋಣ ತೀರಿಸ್ತಿದಾರ ಸರ್ ಅವ್ರು? ಕ ನಾವು ಯಾರು ಕೊಡ್ತಿರೋದು ಗ್ಯಾರಂಟಿಗಳು? ನಮ್ಮದು ಮೂರು ಲಕ್ಷಕ್ಕೂ ಹೆಚ್ಚು ಕೋಟಿ ಬಜೆಟ್ ಗಾತ್ರ, ಅದರಲ್ಲಿ ಐವತ್ತು ಸಾವಿರ ಕೋಟಿ ಗ್ಯಾರಂಟಿ ಖರ್ಚು ಮಾಡ್ತಿದ್ದೀವಿ. ಇವಾಗ ನೋಡಿ, ನೀವು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿಂದ ಎಜುಕೇಷನ್ ಫೀಲ್ಡ್ ಡೆವಲಪ್ಮೆಂಟ್ ಕಾಸು ಬರ್ತಿದೆ. ಮೆನಿ ಬಿಗ್ ಪ್ಲೇಯರ್ಸ್ ಈಗ ಇನ್ಫೋಸ್ ಇದ್ರು ನಮ್ಮ ವಿಪ್ರೋ ಇಂದ ಅವರು ಸಾವಿರದ ಐನೂರು ಕೋಟಿ ಮೊಟ್ಟೆ ಕೊಡ್ತಿದ್ದಾರೆ. ನಾವು C S R fund raise ಮಾಡ್ತಿದ್ದೀವಿ. ಕಾಸಿಲ್ಲ ಅಂತ ನಿರ್ಮಲಾ ಸೀತಾರಾಮನ್ ಅವ್ರಿಗೆ ನಮ್ಮ ಬಗ್ಗೆ ಅಷ್ಟು ಕನ್ಸನ್ ಇದ್ರೆ ಕಾಸು ಕೊಡಬೇಕಲ್ಲ. ನಮ್ಮ ಹತ್ರ ಕಾಸಿಲ್ಲ ಅಂತಾನೆ ಅನ್ಕೋಣ, ಕಾಸು ಕೊಡಬೇಕಲ್ಲ. ನನಗೆ ಭಾಳ ನೋವಾಗ್ತಿದೆ. Honourable Nirmala Sitharaman madam ji, it's not a fair budget. ನಿಮ್ಮಿಂದ ನಾವಿದು ನಿರೀಕ್ಷೆ ಮಾಡಿರಲಿಲ್ಲ. ಏನಾದರೂ ಕೇಳಕ್ಕೆ ಹೋದರೆ ನಾನು ಈರುಳ್ಳಿ ತಿನ್ನಲ್ಲ, ಬೆಳ್ಳುಳ್ಳಿ ತಿನ್ನಲ್ಲ ಅಂತಾರೆ, ಬೇಜಾರಾಗುತ್ತೆ. ಮೇಡಮ್, ನೀವು ಈರುಳ್ಳಿ ಬೆಳ್ಳುಳ್ಳಿ ತಿಂದರೂ ತಿಂದೇ ಇದ್ರೂ ಪರವಾಗಿಲ್ಲ ಮೇಡಮ್, ಅಟ್ಲೀಸ್ಟ್ ನಮ್ಮ ಜನಕ್ಕೆ ತಿನ್ನಕ್ಕಾದರೂ ಅವಕಾಶ ಕೊಡಿ ಅಂತ ನಾನು. ಕರ್ನಾಟಕದ ಬಿ ಜೆ ಪಿ ಸಂಸದರಿಗೆ ದಮ್ಮು ತಾಕತ್ತು ಇಲ್ಲ. ಅವ್ರಿಗೆ ದಮ್ಮು ತಾಕತ್ತಿದ್ರೆ ಪ್ರಶ್ನೆ ಮಾಡಲಿ. ರಾಜ್ಯಕ್ಕೆ ಅನ್ಯಾಯ ಆಗಿದೆಲ್ಲ ಬಿಡಿ ಸರ್, ಸೆಂಟ್ರಲ್ ಸ್ಕೀಮಲ್ಲಿ ಫಂಡ್ ಥರ ಕೇಳಿ, ಅವ್ರು ತರ್ತಾನೆ ಇಲ್ಲ. ಏನು ಮಾಡೋದು, ಭಾಳ ಬೇಜಾರಾಗುತ್ತೆ. ನಾನು ಆರ್ ಅಶೋಕ್ ಅವರು ಅವ್ರ ಅಪಾಯಿಂಟ್ಮೆಂಟ್ಗೆ ವೆಯ್ಟ್ ಮಾಡ್ತಿದ್ದೀನಿ. ಆರ್ ಅಶೋಕ್ ಸರ್, ಈಗ ನಮ್ಮ ಡಿ ಕೆ ಸಾಹೇಬರು ಹೇಳಿದ್ದಾರೆ, ನಾನು ನಿಮ್ಮ ಹತ್ರ ಸ್ವಲ್ಪ ಜಾತಕ ಕೇಳಕ್ಕೆ ಬರಬೇಕು ಅಂತಿದ್ದೀನಿ, ನನ್ನ ಬಗ್ಗೆ ಅಲ್ಲ ನಿಮ್ಮ ಬಗ್ಗೆ. ಯಾಕೆಂದರೆ ನನಗೆ ನನ್ನ ಮೇಲೆ ನನಗೆ ಕಾನ್ಫಿಡೆನ್ಸ್ ಇದೆ ಸರ್, ಬೆಳಿತೀನಿ ಅಂತ. ಅದಕ್ಕೆ ನಿಮ್ಮ ಜಾತಕ ಬೇಕಾಗಿಲ್ಲ. ಬಟ್ ನಿಮಗೆ ನಿಮ್ಮ ಮೇಲೆ ಕಾನ್ಫಿಡೆನ್ಸ್ ಇಲ್ಲ, ನಿಮಗೆ ಜಾತಕ ಬೇಕು. ನಿಮ್ಮ ಭವಿಷ್ಯ ಏನಾಗುತ್ತೆ ಅಂತ ತಿಳ್ಕೊಳ್ಳೋ ಕುತೂಹಲ ಇದೆ. ತಾವು ಅಪಾಯಿಂಟ್ಮೆಂಟ್ ಕೊಟ್ಟರೆ ಬರ್ತೀನಿ ಸರ್. ದೊಡ್ಡವರು, ವಿರೋಧ ಪಕ್ಷದ ನಾಯಕರು, ನಿಮ್ಮಷ್ಟು ದೊಡ್ಡವನು ನಾನಲ್ಲ. ದಯವಿಟ್ಟು ನೀವು ಮೀಡಿಯಾದವರೆಲ್ಲ ಅಶೋಕ್ ಸಾಹೇಬ್ರ ಹತ್ರ ಒಂದು ಅಪಾಯಿಂಟ್ಮೆಂಟ್ ಕೊಡಿಸಿದ್ರೆ ಅವ್ರ ಜಾತಕ ಕೇಳೋಣ ಅಂತ ಹೋಗೋಣ ಅಂತಿದ್ದೀನಿ.